ಇನ್ನೊಬ್ಬರಿಗೆ ನನ್ನ ತಂಗಿಯನ್ನು ಧಾರೆ ಎರೆದು ಕೊಡುವ ಕಟುಕ ನಾನಲ್ಲಪ್ಪ. ಶೀಲ ಹೆಣ್ಣಿಗೆ ಮುಖ್ಯ. ಶೀಲದ ಚಾರಿತ್ರ್ಯದಿಂದ ಈ ಭಾರತದ ಪುಣ್ಯಭೂಮಿ ಮಡಿಲಲ್ಲಿ ಹೆಣ್ಣಿಗೆ ಶೀಲವೇ ಮುಖ್ಯ.
ಹೌದು.
ಶೀಲ ಕಳೆದುಕೊಂಡ ಮೇಲೆ ಅವನು ಕುರುಡನಾಗಲಿ, ಕುಂಟನಾಗಲಿ, ಕುಡುಕನಾಗಲಿ, ಅವನು ಅವರಿಗೆ ತಾಳಿ ಕಟ್ಟುವುದೇ ಧರ್ಮ.
ಹೌದು.
ಅದಕ್ಕಾಗಿ ದಯವಿಟ್ಟು ನನ್ನ ತಂಗಿಗೆ ಒಂದು ತಾಳಿ ಕಟ್ಟಪ್ಪ ಅಂತ ಕೇಳ್ಕೊತ.
ಅಲ್ಲ ಧರ್ಮಣ್ಣ ಸಾವ್ಕಾರೆ, ಕುಡ್ಕ ಅದು ಇದು ಏನೋ ಹೇಳ್ತೀರಿ ಓಪಣ, ಆದ್ರೆ ಒಳಗಡೆ ಅಣ್ಣ ತಂಗಿಯರಂತ ನಟಿಸಿ ಹೊರಗಡೆ ಚಕ್ಕನ ಆಡಿದ ಜನ ಎಷ್ಟಿಲ್ಲ ಈ ಸಮಾಜದಲ್ಲಿ ಜನ.
ಏನ್ ಹೇಳ್ತೀಯಪ್ಪ ನೀನು? ಅವಳು ನಮ್ಮ ಮುದ್ದಿನ ತಂಗಿಯಪ್ಪ, ಮುದ್ದಿನ ತಂಗಿ.
ಅಲ್ಲ ಧರ್ಮಣ್ಣ ಸಾವ್ಕಾರೆ, ಆಗಲೇ ಏನೋ ಅಂದಂಗಿತ್ತಲ್ಲ, ಅವಳು ನಮ್ಮ ಸಾಕು ತಂಗಿ ಅಂತ. ಹಾಗಾದ್ರೆ ನೀವು ಮದುವೆ ಮಾಡ್ಕೊಳ್ಳಿ.
ಸಾಕು ತಂಗಿ ಅಂದರೆ ಅವಳು ನಮ್ಮ ಕುಟುಂಬದ ಒಂದು ನಂದಾದೀಪಪ್ಪ, ನಂದಾದೀಪ. ನೀನು ತಿಳಿದುಕೊಂಡಂತೆ ಅವಳು ಆ ರೀತಿ ಅಲ್ಲ. ಸುಮ್ಮನೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಮಾತನಾಡು, ಸಿಟ್ಟು ತರಿಸಬೇಡ. ಮದುವೆಗೆ ಒಪ್ಪಿಕೋ.
ಅಲ್ಲ ಧರ್ಮಣ್ಣ ಸಾವ್ಕಾರೆ, ಮದುವೆಗೆ ಒಪ್ಕೋ ಒಪ್ಕೋ ಅಂದ್ರೆ ಅದು ಹೇಗೆ ಒಪ್ಕೊಳಕ ಸಾಧ್ಯತೆ? ನಮ್ದು ಒಂದು ಬಂಪರ್ ಆಫರ್ ಇದೆ. ನನಗೂ ದಿನಾಲು ಕುಡಿದು ಮತ್ತಲ್ಲಿ ಇರೋ ನಾನು. ನಾ ಕೇಳಿದ ದುಡ್ಡು ಕೊಟ್ರೆ ಮಾತ್ರ ನಿಮ್ ತಂಗಿನ ಮದುವೆ ಆಗ್ಬೋದು.
ಯಪ್ಪ, ನಿನಗೆ ಎಷ್ಟು ಬೇಕು ಹೇಳು ದುಡ್ಡು ನಾನು ಕೊಡ್ತೀನಪ್ಪ, ದುಡ್ಡು ನಾನು ಕೊಡ್ತೀನಿ. ಆದ್ರೆ ನಿಮ್ ತಂಗಿಗೆ ನೀವು ತಾಳಿ ಕಟ್ಟಬೇಕಪ್ಪ, ತಾಳಿ ಕಟ್ಟಬೇಕು.
ಹೌದಾ? ಹಾಗಾದ್ರೆ ದುಡ್ಡು ಕೊಡಿ. ನೀವು ದುಡ್ಡು ಕೊಟ್ರೆ ಯಾರು ಬೇಕಾದ್ರೆ ತಾಳಿ ಕಟ್ಟೋದೇನೆ.
ಆಗ್ಲಪ್ಪ, ನಿನಗೆ ಹಣ ಬೇಕಲ್ಲವೇ? ನಡಿ, ಮನೆಗೆ ಹೋಗೋಣ, ನಾ ಕೊಡ್ತೀನಿ. ನಿನಗೆ ಎಷ್ಟು ಬೇಕು ಹಣ?
ಅಲ್ಲ ಧರ್ಮಣ್ಣ ಸಾವ್ಕಾರೆ, ಮನೆಗೆ ಹೋಗೋಣ ನಡಿ, ಅಲ್ಲಿ ಹೋಗೋಣ ನಡಿ, ಇಲ್ಲಿ ಹೋಗೋಣ ನಡಿ. ಮೊನ್ನೆ ನಾವು DCC bank election ನೋಡಿಲ್ವಾ? ಆ ಪಂಚಾಯತಿ ಎಲ್ಲ ಇಲ್ಲಿ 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 ಡ್ರಾ ಆದ್ರೇನೆ ಮುಂದೆ ಈ ಶಂಕರನ ಆಗಮನ.
ನಿನಗೆ ಹಣ ನಾನು ಕೊಡ್ತೀನಪ್ಪ, ಮನೆಗೆ ಹೋಗೋಣ ನಡಿ, ಎಷ್ಟು ಬೇಕಾದ್ರೆ ಕೊಡ್ತೀನಿ.
ಏ ಇಲ್ಲ ಬಿಡಿ, ಮನೆಗೆ ಹೋಗೋಣ ನಡಿ, ಪಂಚಾಯತಿಗೆ ಹೋಗೋಣ ನಡಿ, ಇದು ಸೀನೆ ಇಲ್ಲ. ಇಲ್ಲಿ ಡ್ರಾ ಆದ್ರೇನೆ ಶಂಕರನ ಆಗಮನ ಅಷ್ಟೇ.
ಈಗ ನಿನಗೆ ಹಣ ಬೇಕು ತಾನೇ?
ಹಾ, ಬೇಕು.
ಎಷ್ಟು ಬೇಕಪ್ಪ?
ಏ, ಒಂದ್ 10,000 ಕುಡಿ, ಆಮೇಲೆ ನೋಡಕ್ ಬರುತ್ತೆ, ಮತ್ತೆ ಬೇಕಾದಂಗ ಬೇಕಾದಂಗ ಇಸ್ಕೊಳಕ್ ಬರುತ್ತೆ.
ಆಯ್ತು ಆಯ್ತು, ಮನೆಗೆ ಹೋಗೋಣ ನಡಿ, ಕೊಡ್ತೀನಿ ನಡಿ.
ಏ, ಮನೆಗೆಲ್ಲ ಇಲ್ಲ. ಹಣ ಕೊಟ್ರೆ ಕುಡುಕ್ರ ಆಗಮನ. ಮುಂಜಾನೆ ಒಂದ್ ಸೆರೆ ಕುಡಿಸಿದ್ರೆ ಕೂಲಿಯರ್ ಬರೋರು ಎಲ್ಲ ಬರಲ್ಲ, ಗೊತ್ತಲ್ಲ ತಾನೇ ನಿಮ್ಗೆ?
ಹೌದು, ಹೌದಪ್ಪ, ಹೌದು.
ಮತ್ತೆ ತಿಳ್ಕೊಂಡು ಹಣ ಕೊಡಿ. ಮದ್ವೆ ಆಗ್ಬೇಕಂದ್ರೆ ಹಣ ಕೊಡ್ಬೇಕಷ್ಟೇ.